ಇನ್ನು ಬಿಹಾರದಲ್ಲಿ cm siddaramaiah ಅವರ ಹವಾ ಸಿಕ್ಕಾಪಟ್ಟೆ ಜೋರಾಗಿದೆಯಂತೆ. ಪಾಟ್ನಾದಲ್ಲಿ ಕಾಂಗ್ರೆಸ್ ಕಾರ್ಯಕಾರಿಣಿ ಸಭೆ ನಡೀತಾ ಇದೆ, ಅದರಲ್ಲಿ ಇವರು ಕೂಡ ಅಟೆಂಡ್ ಆಗಿದ್ದಾರೆ. siddaramaiah ಆ ಸಭೆಯಲ್ಲಿ ಮೊದಲ ಸ್ಥಾನ. ಸಭೆಯಲ್ಲಿ ಏನ್ ಸ್ಟೇಜ್ ಇರುತ್ತೆ, ಸ್ಟೇಜ್ನಲ್ಲಿ ರೈಟ್ ಸೈಡ್ನಿಂದ ಮೊದಲನೇ ಆಸನದಲ್ಲಿ ಅವರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ರಾಗ ಅಂದ್ರೆ ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಜೊತೆಗೆ ವೇದಿಕೆ ಮೇಲೆ siddaramaiah ಮತ್ತು DCM DK Shivakumar ಕೂಡ ಭಾಗಿಯಾಗಿದ್ದಾರೆ. ಪಾಟ್ನಾ ಏರ್ಪೋರ್ಟ್ನಲ್ಲೂ ಕೂಡ siddaramaiah ಹವಾ ಸಿಕ್ಕಾಪಟ್ಟೆ ಜೋರಾಗಿತ್ತಂತೆ. ಬಿಹಾರಕ್ಕೆ ಹೋದ cm siddaramaiah ಅವರಿಗೆ ಬಹಳ ಅದ್ದೂರಿ welcome ಸಿಕ್ಕಿದೆ. ಏರ್ಪೋರ್ಟ್ಗೆ ಕಾಲಿಡ್ತಾ ಇದ್ದಂತೆ ಫುಲ್ ಸೌಂಡು, siddaramaiah ಜಿಂದಾಬಾದ್ ಅಂತ ಕೂಗಿದ್ದಾರೆ ಕಾರ್ಯಕರ್ತರು. ಇದಲ್ವಾ ರಿಯಲ್ ನಾಯಕತ್ವ ಅನ್ನೋದು? ಅಂದ್ರೆ siddaramaiah ನಮ್ಮ ರಾಜ್ಯದ ಮುಖ್ಯಮಂತ್ರಿ, ನಮ್ಮ ರಾಜ್ಯದ ಜನಪ್ರತಿನಿಧಿ. ಅವರು ಬೇರೊಂದು ರಾಜ್ಯದ ಎಲೆಕ್ಷನ್ ಪ್ರಚಾರಕ್ಕೆ ಅಥವಾ ಅಲ್ಲೊಂದು ಕೆಲವೊಂದು ಸ್ಟ್ರಾಟಜಿಗಳನ್ನು ಮಾಡಕ್ ಹೋಗ್ತಾರೆ ಅಂದಾಗ ಅಲ್ಲಿನವರು ಇವ್ರನ್ನ ಅಷ್ಟೊಂದು ಅದ್ಭುತವಾಗಿ ರಿಸೀವ್ ಮಾಡ್ಕೊಳ್ತಾರೆ. ರಾಜಕಾರಣಿಗಳು ಮಾತಾಡ್ಕೊಳ್ಳೋದು, ರಿಸೀವ್ ಮಾಡ್ಕೊಳ್ಳೋದು ಬೇರೆ, ಕಾರ್ಯಕರ್ತರು ಅವ್ರ ಪರವಾಗಿ ಘೋಷಣೆ ಕೂಗೋದಿದೆಯಲ್ಲ, ಅದು ಬೇರೆ ರೀತಿಯ ಸೌಂಡ್ ಮಾಡುತ್ತೆ. siddaramaiah ಅವ್ರಿಗೆ ನೋಡಿ, ಅಲ್ಲಿ siddaramaiah ಜಿಂದಾಬಾದ್ ಅಂತ ಇದ್ದಾರೆ. ಎಲ್ಲಿಯ ಕರ್ನಾಟಕ, ಎಲ್ಲಿಯ ಬಿಹಾರ ಅಲ್ವಾ?